ಇದು ನಾನು ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂದ್ರೆ ಟ್ಯೂಸ್ಡೇ ಆಫ್ಟರ್ನೂನ್ ಪಕ್ಕ ಮೊನ್ನೆ ಶನಿವಾರ ಶುಕ್ರವಾರ ಚಾಟ್ ಮಾಡಿದ್ರು. ಲಾಯರ್ ಇಟ್ಕೊಂತೀನಿ ಅಂತ ಚಾಟ್ ಮಾಡಿದ್ರು.
ಮಂಗಳವಾರ ಕೊಡ್ತೀನಿ ಅಂತ ಹಾಕಿದ್ದೀರಾ?
ನಾನು ಹಾಕಿದ್ದೀನಿ ಮಂಗಳವಾರ ಲಾಸ್ಟ್ ಹಾಕಿದ್ ಮೆಸೇಜ್ ಹಾಕಿರೋದು.
ಮೆಸೇಜ್ಗಳು ಹಾಕಿರೋದಾ?
ಮೆಸೇಜ್ ಇದು ಮಾಡಿದ್ದೀರ.
ಲಾಸ್ಟ್ ಮಂಗಳವಾರ ಡೇಟಲ್ಲಿ ಹಾಕಿದ್ರು. ಅಯ್ಯೋ ನಿಮ್ಮ ಡ್ರಾಮಾ ನೋಡಿದೀನಿ ನಾನು, ಚೆನ್ನಾಗಿ ಚಾಲೆಂಜ್ ಮಾಡಿ ನೋಡೋಣ, 9 ಇಯರ್ಸ್ ಇಂದ ನಿಮ್ಮ ನೋಡ್ಕೊಂಡು ಬಂದಿದ್ದೀನಿ, 9 ಇಯರ್ಸ್ ಇಂದ ವೆಯ್ಟ್ ಮಾಡೋದಿಲ್ಲ ಮೈಂಡೆಡ್.
ಅವಂದೇನಿದೆ?
ಅವರು ರೆಕಾರ್ಡ್ಸ್ ಎಲ್ಲ ಕೊಟ್ಟಿದ್ರು, ರೆಕಾರ್ಡ್ಸ್ ಎಲ್ಲ ಇದೆ, ಎಲ್ಲ ಬೇರೆ ಚಾನಲ್ ಬಂತಲ್ಲ ರೆಕಾರ್ಡ್ಸ್.
ಏನ್ ಚೆಕ್ ಮುಖಾಂತರ ಕ್ಯಾಶ್
ಅಣ್ಣ ಚೆಕ್ ಅಲ್ಲ, ನಾನೆಲ್ಲ ಕೊಟ್ಟಿರೋದು ಅಕೌಂಟ್ ಪೇ ಕೊಟ್ಟೆ, ಆಮೇಲೆ ಕ್ಯಾಶ್ ಪೇ ಕೊಟ್ಟಿದ್ದು. ಬಟ್ ಅವ್ರು ಎರಡು ಬ್ಲಾಂಕ್ ಚೆಕ್ ಇದೆ ನೋಡಿ, ಎರಡು ಬ್ಲಾಂಕ್ ಚೆಕ್ ಇದೆ. ಈ ಎರಡು ಬ್ಲಾಂಕ್ ಚೆಕ್ ನಾನು ಅಕೌಂಟ್ ಕೊಟ್ಮೇಲೆ ಅಕೌಂಟ್ ಕ್ಲೋಸ್ ಮಾಡಕ್. ಸೊ ನಾನು ಯಾಕೆ ಚೇಂಬರ್ ಬಂದೆ ಅಂದ್ರೆ ಅಣ್ಣ, ನಾನು ಕಲಾವಿದ, ನಮ್ಮ ಕುಟುಂಬ, ಒಬ್ಬ ಡೈರೆಕ್ಟ್ ನಿರ್ದೇಶಕರನ್ನ ಎದುರಾಕೊಳ್ಳೋಕ್ಕಿಂತ ಅವರು ಲೈಫ್ ಹಾಳು ಮಾಡಬಾರ್ದು.
ಚೇಂಬರ್ಲಿದ್ದೀನಿ ಬಾ.
ಇಲ್ಲಿ ಸುಖಾಂತರ ಅಧ್ಯಕ್ಷ ಮುಖಾಂತರ ಸೊ ರಾಜ್ಕುಮಾರ್ ಸಾಹೇಬರು ಹಾಕಿರೋ ಬುನಾದಿ ಇದು. ಇಲ್ಲೊಂದ್ ಕಡೆ ನಮ್ಮ ಕುಟುಂಬದಲ್ಲಿ ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ ಅಂತ ಹೊರತ ಒಂದು ಚೇಂಬರ್ ವರ್ಗೂ ಬಂದೆ. ಬಟ್ ನಾನು ಮಾಧ್ಯಮ ಮೊರೆ ಹೋಗಿದ್ರೆ ಮಾಧ್ಯಮ ನಂಗೆ ಸಪೋರ್ಟ್ ಸಿಕ್ಕಿಲ್ಲ ಅಂದ್ರೆ ನಿಮ್ಗೆ ಯಾರಿಗೂ ಗೊತ್ತಾಗ್ತಾ ಇರ್ಲಿಲ್ಲ ನಾನು ಆಚೆ ಬರಕ್ಕೆ, ನನ್ ದಾರಿ ಸಿಗ್ಲಿಲ್ಲ, ಇನ್ನೊಂದು ಬೇರೆ ಆಪ್ಷನ್ ಇಲ್ಲ.
Right sir, right sir.
ಗೊತ್ತಾಯ್ತಾನ?
ಇದೆಲ್ಲ ಅದೆಲ್ಲ ಮೆನ್ಷನ್ ಮಾಡಿದ್ದೆ ನೀಟಾಗಿ, ಇದೆಲ್ಲ ಮೆನ್ಷನ್ ಮಾಡಿದ್ದೆ.
ಅಲ್ಲೇ ಕುತ್ಕೊಂಬಿಡೋಣ.
KCC ಆಡ್ತೀನಿ, 1 2 ಆಡ್ತೀನಿ. ತುಂಬಾ ದುಡ್ಡು ಡಿಮ್ಯಾಂಡ್ ಮಾಡಿದಾಗ ಕ್ಲೀನ್ ಕಟ್ ಮಾಡೋ ಸರ್. ಸೊ ಫೈನಲಿ 4 ಮೊನ್ನೆ ಆಡಿದೆ, KP Shekhar sir ಮುಖಾಂತರ ಒಳಗೆ ಆಡಿದೆ. ನಾನು ರೆಗ್ಯುಲರ್ ಸಿನಿಮಾ 3 ಸಿನಿಮಾ ಮಾಡಿದ್ದೀನಿ, ಇದೊಂದು ಸಿನಿಮಾ ಕಂಪ್ಲೀಟ್ ಆಗಿದೆ. ಸೊ ನನ್ನ ಒಡನಾಟ ಎಲ್ಲ ಗೊತ್ತು, ನನ್ನ ಫ್ಯಾಮಿಲಿ ಬ್ಯಾಕ್ಗ್ರೌಂಡ್ ಎಲ್ಲ ಗೊತ್ತು. ಇವ್ರು ಏನಾದ್ರೂ ಮಾಡಿ ಮ್ಯಾನಿಪುಲೇಟ್ ಮಾಡ್ಕೊಂಡು ಬದಲಾವಣೆ ಮಾಡ್ಕೊಂಡಾಗ ನನ್ನ ದುಡ್ಡನ್ನ ವಂಚನೆ ಮಾಡ್ಬೇಕು ಅನ್ನೋ ಮೈಂಡ್ ಸೆಟ್. 9 ವರ್ಷ ಯಾಕೆ ವೇಟ್ ಮಾಡೋದಂದ್ರೆ, ಎಲ್ಲೋ ಒಂದ್ ಕಡೆ ನಮ್ ಕುಟುಂಬದವರು ಮೋಸ ಮಾಡಲ್ಲ, ಕೊಡ್ತಾರ ನಂಬಿಕೆ, ಅಣ್ಣನ ರೀತಿಲಿದ್ದಾರೆ, ನನ್ಗೆ ಯಾರು ಗಾಡ್ ಫಾದರ್ ಇಂಡಸ್ಟ್ರಿ, ಎಲ್ಲೋ ಒಂದ್ ಕಡೆ ಅವಕಾಶ ಕೊಟ್ಟು ಬೆಳೆಸ್ತಾರೆ ಅನ್ನೋ ನಂಬಿಕೆಯಲ್ಲೇ ಬಂದೆ. ಅವರು ನಂಬಿಕೆನ ಉಳಿಸ್ಕೊಂಡಿಲ್ಲ. ರಾಮ ಲಕ್ಷ್ಮಣಗೋಸ್ಕರ ಎಷ್ಟು ನಿಯತ್ತಾಗಿದ್ದಾರೆ, ಲಕ್ಷ್ಮಣ ರಾಮನಿಗೋಸ್ಕರ ಆ ನಿಯತ್ತು ಅವ್ರಲ್ಲಿ ಇರ್ಲಿಲ್ಲ.
ಬಿಡಿ ಬಿಡಿ. ಈಗ ಟೋಟಲಿ ಎಷ್ಟು ಕೊಟ್ಟಿದ್ರಿ?
ಅಣ್ಣ ನಂಗೆ 22 ಲಕ್ಷ ಬರ್ಬೇಕು ಅಂದ್ರೆ
ಹೆಂಗೆ ಟೋಟ್ಲಿ ಹಿಂಗೆ ಕೊಟ್ಟಿದ್ದೆ?
ಹೌದು, ಹಿಂಗ್ ಕೊಟ್ಟಿರೋದು 200 ಗ್ರಾಮ್ ಗೋಲ್ಡ್ ಅವ್ರಿಗೋಸ್ಕರ, ಅವ್ರ ಬಟ್
ಅಥವಾ ನಾನು ಕೇಳಿದ್ದು ನಿಮ್ಗೆ ಯಾವ್ದಾದ್ರು ಸಿನಿಮಾ ಮಾಡ್ತೀವಿ ಅಂತೇಳಿ ತಗೊಂಡಿದ್ದಾರಾ ಬೇರೆ?
ಇಲ್ಲ ಹಂಗಲ್ಲ ಅಣ್ಣ, ಅವ್ರು ಸಿನಿಮಾ ನಾನು ದುಡ್ಡು ಕೇಳೋ ಸಿನಿಮಾ ತೋರ್ಸೋದಷ್ಟೇ, ಅವಕಾಶ ಕೊಡ್ತೀನಿ ವಂಚನೆ ಮಾಡೋದು, ದುಡ್ಡು ತಗೊಳ್ಳೋದು. ತಗೊಂಡ ಮೇಲೆ ಏನಂದ್ರೆ 9 ಲಕ್ಷ ಕ್ಯಾಶ್ ತಗೊಂಡು ಬಡ್ಡಿ ಕೊಡ್ರಿ, ಲಾಸ್ಟ್ 200 ಗ್ರಾಮ್ ಗೋಲ್ಡ್ ನಾನು ಖರ್ಚು ಮಾಡಿ ಕೊಡ್ತೀನಿ. ಅವ್ರಿಗೆ ಹೇಳ್ತೀನಿ, ಅಣ್ಣ ನನ್ನ ಹತ್ರ ದುಡ್ಡಿಲ್ಲ, ಗೋಲ್ಡ್ ಪ್ಲಸ್ ಮಾಡ್ತಾ ಇದ್ದೀನಿ, ಅದನ್ನ ಅಟ್ಲೀಸ್ಟ್ ಲಾಸ್ಟ್ ಹೆಲ್ಪ್ ಮಾಡ್ತೀನಿ, ಬಡ್ಡಿ ಕಟ್ಕೊಂಡು ಹೋಗಿ.
ಓಕೆ. ಹ್ಮ್ ಹ್ಮ್
ಅವರು ಆಯ್ತು ಪ್ಲಸ್ ಮಾಡ್ಬಿಡು, ನಾನು ಅಮೌಂಟ್ ಸಾಲ ತೀರಿಸ್ಬಿಡು, ನಾನು ಸಿನಿಮಾ ಗೆದ್ದ ಕೂಡಲೇ ಕೊಡ್ತೀನಿ.
ಹ್ಮ್
ಬಟ್ ಓಪನ್ ಆಗಿ ಏನ್ ಫೈನಲ್ ನಂದು ಆಸೆ ಏನಂದ್ರೆ, ಎಲ್ಲಿ ಒಂದ್ ಕಡೆ ನಾನು ಸುದೀಪ್ ಸರ್ನ ಸಂಪರ್ಕ ಮಾಡಕ್ಕಾಗಲ್ಲ, ಅವ್ರ ಸಂಪರ್ಕ ಕಟ್ ಮಾಡ್ತಾರೆ ಅನ್ನೋ ಭಯದಲ್ಲಿ ಇಲ್ಲಿವರೆಗೂ ಬಾಯಿ ಮುಚ್ಕೊಂಡಿದ್ದೆ.
ಸುದೀಪ್ ಜೊತೆಗೆ ಮಾಡಿಸ್ತೀವಿ ಅಂತ ಹೇಳಿ ಮಾಡಿರೋದು ಇದು, ಅವಕಾಶ ಕೊಡ್ತೀವಿ ಅಂತ.
ಅವಕಾಶ ಕೊಡ್ತೀನಿ ಅಂತ ಎಲ್ಲೋ ಒಂದ್ ಕಡೆ ಭಯ ನನಗೆ, ಆ ಭಯದಲ್ಲೇ ನಾನು ಬದುಕ್ಬಿಟ್ಟೆ.
Okay, right right sir, right sir, right sir.
ಆ ಭಯದಲ್ಲೇ ನಾನು ಬದುಕೊಂಡು ಇಲ್ಲಿವರೆಗೂ ತೊಡ್ಕೊಂಡ್ ಬಂದೆ.
ಇಲ್ಲ ಇಲ್ಲ, ಬೇಡ ಬೇಡ, ಆ್ಯಕ್ಚುಲಿ ಇದು ಬೇರೆ ಥರ ಆಗಿರೋದು ಬಿಡಿ ಸರ್, ಅಲ್ಲೇ ಬಂದು
ಅಲ್ಲ ಒಣ ಬನ್ನಿ ಬನ್ನಿ.
ನೋಡಿ, ನೀವು ಡಾಕ್ಯುಮೆಂಟ್ಸ್ ಕೊಡ್ತೀನಿ, ಒಂದ್ಸಲ ನೋಡ್ಬಿಡಿ ನೀವು.
ಅಲ್ಲಿಗೆ.
ಜನ ಇದ್ದಾರೆ ಮೋಸ ಹೋಗಿರೋರು. ಯಾಕೆ ನಂದಕಿಶೋರ್ ಮೋಸ ತುಂಬಾ ಜನ ಇದ್ದಾರೆ, ಯಾರು ಬರ್ತಾ ಇಲ್ಲ. ಕ್ರಿಕೆಟ್ ಇಷ್ಟ, ಸೊ CCL ಆಡಿಸ್ತೀನಿ ಅಂತ ಹೇಳಿದ್ರು. ಸೊ ನಾನು ಏನೇ ನಾನು ರಿಕ್ವೈರ್ಮೆಂಟ್ ಕೇಳಿದ್ರೆ ನಾನು ದುಡ್ಡು ಕೇಳೋದು. ಯಾಕೆ ಹಿರಿಯ ಕಲಾವಿದರ ಮಗ, ನಿರ್ದೇಶಕರು ಸುದೀಪ್ ಅವ್ರ ಜೊತೆ ಆತ್ಮೀಯತೆ ಇದೆ ನಂಗೆ, ಅವರನ್ನು ಇಷ್ಟ. ಸೊ ಅವ್ರನ್ನ ಮಾಡಿಸಿಲ್ಲ, ಮತ್ತೆ ರಾಣಾ ಸಿನಿಮಾ ಮಾಡಿಸಿ ಅದು ಮಾಡಿಸಿಲ್ಲ. ನಾನು ಯಾವಾಗ ತುಂಬಾ ಪ್ರೆಷರ್ ಆಗ್ತೀನೋ.
ಈಗ ನಿಮಗೆ ಅಲ್ಲಿ ಸಿನಿಮಾದಲ್ಲಿ ಆ್ಯಕ್ಟಿಂಗ್ ಕೊಡಿಸ್ತೀವಿ ಅಂತೇಳಿ ನೀವು ದುಡ್ಡು ತಗೊಂಡಿರೋದಾ?
ಅಂದ್ರೆ ಅಣ್ಣ, ನಂದು ಆರೋಪ ಏನಂದ್ರೆ, ದುಡ್ಡು ತಗೊಂಡು ಯಾಮಾರ್ಸಿರೋದು ಒಂದ್ ಕಡೆ, ಸಿನಿಮಾ ಕೊಡ್ಲಿಲ್ಲ, ಬೇಡ ಸಿನಿಮಾ ಯಾರೋ ಬೇರೆ ಕೊಡ್ತಾರೆ. ನನ್ನ ನೋವು ಏನಂದ್ರೆ, ನಮ್ಮಂತ ಕಲಾವಿದರು, ಪುಟ್ಟ ಕಲಾವಿದರು ಕನ್ಸು ಕಟ್ಕೊಂಡ್ ಬಂದಾಗ ನಿರ್ದೇಶನ ಇದ್ದಾರೆ ಮೋಸ ಹೋಗಿರೋರು. ಯಾಕೆ ನಂದಕಿಶೋರ್ ತುಂಬಾ ಜನ ಇದ್ದಾರೆ, ಯಾರು ಬರ್ತಾ ಇಲ್ಲ. ಕ್ರಿಕೆಟ್ ಇಷ್ಟ, ಸೊ CCL ಆಡಿಸ್ತೀನಿ ಅಂತ ಹೇಳಿದ್ರು. ಸೊ ನಾನು ಏನೇ ನಾನು ರಿಕ್ವೈರ್ಮೆಂಟ್ ಕೇಳಿದ್ರೆ ನಾನು ದುಡ್ಡು ಕೇಳೋದು. ಯಾಕೆ ಹಿರಿಯ ಕಲಾವಿದರ ಮಗ, ನಿರ್ದೇಶಕರು ಸುದೀಪ್ ಅವ್ರ ಜೊತೆ ಆತ್ಮೀಯತೆ ಇದೆ ನಂಗೆ, ಅವರನ್ನು ಇಷ್ಟ. ಸೊ ಅವ್ರನ್ನ
ತಲೆ ತಲೆ ಕಾಣು, ತಲೆ ಕೈ ತಲೆ ಯಾಕೆ ಮುಂದಕ್ಕೆ? ತಲೆ ಇಲ್ಲ ಮುಂದೆ ಹೋಗು.
ಓಕೆ ಸರ್.
ಕೂತ್ಕೊಂಡ ನಿಂತ್ಕೊಂಡ.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.